ಗೌರ್ಮೆಂಟ್ ಜಾಬ್, ಈ ಗೌರ್ಮೆಂಟ್ ಜಾಬ್ ಹಿಂದೆ ಹೋಗಿರೋರೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಬರ್ಕೊಡ್ತೀನಿ ಇವತ್ತು, ನೀವು ಏನ್ ಬೇಕಾದ್ರೆ ಅನ್ಕೋಬೋದು, ಉದ್ಧಾರ ಆಗಿರೋರೇ ಇಲ್ಲ. ಯಾರ್ರೀ ಒಂದು ನೀವು ಒಂದು ಬಿ ಎಂ ಡಬ್ಲ್ಯೂ ತಗೊಳಕ್ಕಾಗಲ್ಲ ರೀ. ಗೌರ್ಮೆಂಟ್ ಜಾಬ್ ಇಲ್ಲರು ಬಿ ಎಂ ಡಬ್ಲ್ಯೂ ಏನೋ ಸುಮ್ಮನೆ ಎಲ್ಲ ಲಕ್ಕ ಇದು ಬರುತ್ತೆ ಅದು ಬರುತ್ತೆ ಅಂತ ಯಾರು ಬರೋದಿಲ್ಲ. ಗೌರ್ಮೆಂಟ್ ಜಾಬಲ್ಲಿ ನನಗೆ ಪರಿಚಯ ಇರೋರು ನೂರು ಜನ ಇದ್ದಾರೆ. ಲಂಚ ಅಂತ ಅನ್ಕೊಂಡ್ಬಿಡ್ತಾರೆ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಲಂಚ ಹಿಡಿದು ಒಳಗಾಗ್ತಾರೆ. ಎಷ್ಟೋ ಜನ ಸಿಗಾಕೊಂಡು ಜೀವನನೇ ಬರ್ಬಾದಾಗಿದೆ. ಎಣ್ಸಿದ ಕಜ್ಜಾಯ ಗೌರ್ಮೆಂಟಲ್ಲೆಲ್ಲ ಸುಮ್ಮನೆ ಅದೆಲ್ಲ ಅದೆಲ್ಲ ಏನು ಮಾಡೋದು ಕಷ್ಟ. ಗೌರ್ಮೆಂಟ್ ಅನ್ನೋದು ನೋಡೋಕ್ಕೆ ಚೆನ್ನಾಗಿದೆ ಅನ್ಸುತ್ತೆ, ಪ್ರೈವೇಟಲ್ಲಿ ಕಷ್ಟಪಟ್ಟರೆ ಇದಿಲ್ಲ ಅಂದ್ರೆ ಇನ್ನೊಂದು ಕಡೆ ಹೋಗ್ಬೋದು, ಬೆಳಿಬೋದು, ಪ್ರೋಗ್ರೆಸ್ ಆಗುತ್ತೆ, ಒಳ್ಳೆ ಆಫರ್ ಸಿಗ್ತದೆ. ಈ ಯಂಗ್ಸ್ಟರ್ಸ್ಗೆ ಏನ್ ಗೊತ್ತಾ, ಇಪ್ಪತ್ತಾರು ವರ್ಷಕ್ಕೆ ಇವನ್ ತಲೆಯಲ್ಲಿ ಗೌರ್ಮೆಂಟ್ ಜಾಬ್ ತುಂಬಿಕೊಂಡ್ರೆ ಅದು ಲದ್ದಿ ತುಂಬಿಕೊಂಡಂಗೆ ಅವನ ತಲೆಯಲ್ಲಿ. ಅವ್ನು ಗೃಹ ಹಾಕಾಗಲ್ಲ. ಒಂದ್ ಕಡೆ ಮಾಡ್ಕೊಂಡ್ರೆ ಒಂದ್ ನಾಲ್ಕು ಗೋಡೆ ಮಧ್ಯೆ ಹಂಗೇ ಇರ್ತಾನೆ. ಅಲ್ಲಿ ಯಾವ್ದೋ ಒಂದು ಟೀ ತರ್ತಾರೆ ಅಂತ ಐವತ್ ಸತಿ ಟೀ ಕುಡಿತಾರೆ, ಎದ್ದೋಗ್ತಾರೆ ಐವತ್ ಸತಿ. ಹರಟೆ ಹೊಡಿಯಕ್ಕೆ ಅದು ಲಾಯಕ್ ಅಷ್ಟೇ. ಗೌರ್ಮೆಂಟ್ ಅಲ್ಲಿರೋ ಈಗ ಪ್ರೆಷರ್ ಬೇರೆ ಎಷ್ಟಿದೆ ಅಂತ ಎಷ್ಟೋ ಜನ ಬಂದು ಹೇಳ್ತಾ ಇರ್ತಾರೆ. ಸಿಕ್ಕಾಪಟ್ಟೆ ಪ್ರೆಷರು, ಒಂದ್ ರಜಾ ಕೊಡಲ್ಲ ನಿಮ್ಗೆ ಸರಿಯಾಗಿ. ನಿಮ್ ಬಾಸ್ಗಳು ಏನಾದ್ರು ಸ್ವಲ್ಪ ತಾರ್ಲೆ ಸಿಕ್ಬಿಟ್ರೆ ನಿಮ್ಮ ಜನ್ಮ ಜಾಲಾಡ್ಬಿಡ್ತಾರೆ. ಯಾಕಾರು ಗೌರ್ಮೆಂಟ್ ಸೇರೋದ್ ಅನ್ಬೇಕು, ಯಾಕಂದ್ರೆ ಹನ್ನೆರಡನೇ ಮನೆ ಬಂದಿದೆ, ಅದನ್ನ ಯೋಚನೆ ಬಂತು ಇವ್ರು ಸೇರಿದ್ರೆ ಮಾತ್ರ ಜನ್ಮ ಜಾಲಾಡ್ತಾರೆ. ಇವತ್ ಇವತ್ತು ನಾನು ಹೇಳೋದ್ ಬಗ್ಗೆ ಇಂಪಾರ್ಟೆಂಟ್ ಅಲ್ಲ. ಎಷ್ಟೋ ಜನ ನಾನು ಹೇಳಿದೀನಿ, ನಾಲ್ಕು ವರ್ಷ ಐದು ವರ್ಷದಿಂದ ಬೇಡ ರೀ, ಅವೆಲ್ಲ ಸ್ವಲ್ಪ ಟೆನ್ಷನ್ ತೋರಿಸ್ತದೆ ಬೇಡ ಅಂದ್ರೆ, ಇಲ್ಲ ನಂಗೆ ಗೌರ್ಮೆಂಟ್ ಕೆಲಸನೇ ಬೇಕು. ಈ ನಾರ್ತ್ ಕರ್ನಾಟಕ ಕಡೆ ಸಿಕ್ಕಾಪಟ್ಟೆ ಜಾಸ್ತಿ ಗೌರ್ಮೆಂಟ್ ಗೌರ್ಮೆಂಟ್ ಅಂದ್ರೆ ಸಾಯ್ತಾರೆ. ಯಾರ್ಯಾರು ಜೀವನದಲ್ಲಿ ಸಖತ್ ದುಡ್ಡು ಮಾಡಿ ಉದ್ಧಾರ ಆಗಿದಾರೋ, ಒಂದು ಪ್ರೈವೇಟ್ ಅಲ್ಲಿ ಇದಾರೆ, ಇನ್ನೊಂದು ಬಿಸ್ನೆಸ್ ಅಲ್ಲಿ ಇದಾರೆ. ಇವರಿಬ್ರೆ. ಗೌರ್ಮೆಂಟ್ ಇಲ್ಲರೋರು ಎಣ್ಸಿದ್ ಕಜ್ಜಾಯ ಎಣ್ಸಿದ್ ಕಜ್ಜಾಯ ಮಾಡ್ಕೊಂಡ್ ಕೂತಿರ್ತಾರೆ ಅಷ್ಟೇ. ಅದ್ರಲ್ಲಿ ಹತ್ತರಲ್ಲಿ ಒಬ್ಬನಿಗೊಬ್ಬನಿಗೂ ಒಂದ್ ಸ್ವಲ್ಪ ಜಾಕ್ಪಾಟ್ ಇದ್ದಂಗೆ ಎಲ್ಲ ದುಡ್ಡು ಸಿಗ್ತದೆ ಅಷ್ಟೇ. ಇನ್ ಎಂಟು ಜನಕ್ಕೆ ಸಂಬಳ ನೆಚ್ಕೋಬೇಕು, ವೇಟ್ ಮಾಡ್ಬೇಕು, ಸಂಬಳ ನೆಚ್ಕೋಬೇಕು, ವೇಟ್ ಮಾಡ್ಬೇಕು. ಇದು ನಮ್ಮ ಇಂಡಿಯಾದಲ್ಲಿ ಮಾತ್ರ ಇರೋದು. ಬೇರೆ ದೇಶದಲ್ಲೆಲ್ಲ ಈ ಗೌರ್ಮೆಂಟ್ ಕಂಪನಿ ಎಲ್ಲ ನೆಚ್ಕೊಂಡಿರೋದಿಲ್ಲ. ಇಂಡಿಯಾದಲ್ಲಿ ಮಾತ್ರನೇ ಗೌರ್ಮೆಂಟ್ ಕೆಲಸ ಸಿಗುತ್ತಾ. ಅದು ಜ್ಯೋತಿಷ್ಯದಲ್ಲಿ ಗೌರ್ಮೆಂಟ್ ಕೆಲಸ. ಆಕ್ಚುಲಿ ಜ್ಯೋತಿಷ್ಯದಲ್ಲಿ ಗೌರ್ಮೆಂಟ್ ಕೆಲಸ ಅನ್ನೋದು ಸರಿಯಾಗಿ ನೋಡಕ್ ಆಗಲ್ಲ. ಯಾಕೆ ಅಂತ ಹೇಳ್ತೀನಿ. Jyotishya ಬರೆದಿದ್ದು ಐದ್ ಸಾವಿರದ ವರ್ಷದ ಹಿಂದೆ. ಅವಾಗೇನ್ ಬಿಜೆಪಿ ಗೌರ್ಮೆಂಟ್ ಇತ್ತಾ ಐದ್ ಸಾವಿರ ವರ್ಷದ ಹಿಂದೆ? ಅವಾಗೇನ್ ಕಾಂಗ್ರೆಸ್ ಸರ್ಕಾರ ಇತ್ತೇನ್ರಿ? ಹತ್ತನೇ ಮನೆ ಅಂತಂದಾಗ ಒಂದು ಒಳ್ಳೆ ಪೊಸಿಷನ್ ಅಂತ ಅನ್ಕೊಂಡಿರ್ತಕ್ಕಂಥ ಪೊಸಿಷನ್, ಅದ್ರ ಮೇಲೆ ವಿಶ್ ವಿಶ್ಲೇಷಣೆ ಮಾಡ್ತೀವಿ ಹೊರತು ಯಾರನ್ನು ಯಾವ ಜ್ಯೋತಿಷ್ಯನು ಕೂಡ ಗೌರ್ಮೆಂಟ್ ಕೆಲಸ ಬಗ್ಗೆ ಹೇಳಕ್ಕಾಗಲ್ಲ. ಒಂದು ಗೌರ್ಮೆಂಟ್ ಕೆಲಸ ಜ್ಯೋತಿಷ್ಯದಲ್ಲಿ ಪರಿಹಾರ ಕೊಡಿ ಅಂತಂದ್ರೆ ಎಲ್ಲಾ ಪುರೋಹಿತರು ಎಲ್ಲಾ ಜ್ಯೋತಿಷ್ಯ ಹೇಳೋರೆಲ್ಲ ಪರಿಹಾರ ಮಾಡ್ಕೊಂಡು ಎಲ್ಲಾ ಜ್ಯೋತಿಷ ಪುರೋಹಿತರು ಗೌರ್ಮೆಂಟ್ ಕೆಲಸದಲ್ಲಿ ಇರ್ತಾ ಇದ್ರು. ನಿಮಗೆ ಯಾಕೆ ಶಾಸ್ತ್ರ ಹೇಳ್ತಾ ಇದ್ರು ಕುತ್ಕೊಂಡು? ಅದು ಹಣೆ ಬರಹ, ಅದು ಅರ್ಥ ಆಯ್ತಾ? ಅದೆಲ್ಲ ಇಲ್ಲ.